ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಸಿ ಪಿ ಸಿಯಲ್ಲಿ ಕೆಲವು ಬದಲಾವಣೆಗಳನ್ನು ತಂದಿದ್ದಾರೆ ರಾಜ್ಯ ಸರ್ಕಾರದಿಂದ. ಏನು ತಿದ್ದುಪಡಿ ಮಾಡಿದ್ದಾರೆ. ತಿದ್ದುಪಡಿ ಪ್ರಕಾರವಾಗಿ ಎಲ್ಲ ಕೇಸ್ಗಳು ಸಹ ಪ್ರ ಏನು ಒಂದು ಕೇಸನ್ನು ಸಿವಿಲ್ ಕೇಸನ್ನು ಫೈಲ್ ಮಾಡ್ತಿದ್ರು ಆ ಕೇಸನ್ನು ಇಪ್ಪತ್ನಾಲ್ಕು ತಿಂಗಳ ಒಳಗಾಗಿ ಕೇಸನ್ನು ಇತ್ಯರ್ಥಪಡಿಸಬೇಕೆಂದು ತಿದ್ದುಪಡಿ ತರಲಾಗಿದೆ ಸ್ನೇಹಿತರೆ. ಅದು ಏನು ಹೇಳಿರುತ್ತೆ, ಅದ್ರ ಡೀಟೇಲ್ಸ್ ಏನು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಸಿವಿಲ್ ಸೂಟನ್ನು ನಾವು ಮುಂಚೆ ಫೈಲ್ ಮಾಡಬೇಕಾದ್ರೆ ಒಂದು ಏನು ಒಂದು ಪ ವಾದಪತ್ರ, ಪ್ಲೈಂಟ್ ಅಂತಲೇ ಹೇಳ್ತೀವಿ, ಪ್ಲೈಂಟ್ನ ರೆಡಿ ಮಾಡಿಕೊಂಡು ಅದ್ರ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಅಟ್ಯಾಚ್ ಮಾಡಿ ನೀವು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾಯಿದ್ರಿ. ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ಮೇಲೆ ಒಂದು ಏನು ಎದುರು ಪಕ್ಷಗಾರರು, ಪ್ರತಿವಾದಿಗಳು ಯಾರಿರ್ತಾರೆ ಅವ್ರಿಗೆ ನೋಟಿಸನ್ನು ಇಶ್ಯೂ ಮಾಡ್ತಾಯಿದ್ರು, ಸಮನ್ಸನ್ನು ಇಶ್ಯೂ ಮಾಡ್ತಾಯಿದ್ರು. ಸಮನ್ಸನ್ನು ಇಶ್ಯೂ ಮಾಡಿದ ಮೇಲೆ ಅವ್ರಿಗೆ ರೀಚ್ ಆಗಲೇಬೇಕಾಗಿತ್ತು, ಅವರೇ ಖುದ್ದು ತಗೋಬೇಕಾಗಿತ್ತು. ಖುದ್ದು ತಗೊಂಡ ನಂತರದಲ್ಲಿ ಅವ್ರು ಬಂದು ನ್ಯಾಯಾಲಯಕ್ಕೆ ಬಂದು ಅವರ ವಕೀಲರ ಮುಖಾಂತರ ಬಂದು ಒಂದು ವಕಾಲತನ್ನು ಫೈಲ್ ಮಾಡಿ ನಂತರದಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟನ್ನು ಹಾಕಬೇಕಾಗಿತ್ತು. ಅವರ ತಕರಾರು ಏನಿದೆ ಆ ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು, ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಮತ್ತು ಸೆಟ್ಲ್ಮೆಂಟ್ಗೆ ಅಂತ ಒಂದೆರಡು ಡೇಟ್ ಕೊಡ್ತಾಯಿದ್ರು. ಸೆಟ್ಲ್ಮೆಂಟ್ ಆದರೆ ಮಾಡ್ಕೋಬೋದಾಗಿತ್ತು, ಇಲ್ಲ ಅಂದರೆ ಇಲ್ಲ, ಅದು ನಿಮಗೆ ಯಾರು ಪಕ್ಷಕಾರ ಯಾರು ಇರ್ತಾರೆ ಅವ್ರಿಗೆ ಬಿಟ್ಟಿದ್ದಂಥ ವಿಷಯದಲ್ಲ ವಿಷಯ ಆಗಿತ್ತು. ನಂತರದಲ್ಲಿ ಏನಾಗ್ತಾಯಿತ್ತು ಅಂದರೆ ಇಶ್ಯೂಸ್ ಫ್ರೇಮ್ ಮಾಡ್ತಾಯಿದ್ರು ಜಡ್ಜು. ಇಶ್ಯೂಸ್ ಫ್ರೇಮ್ ಮಾಡಿದ್ಮೇಲೆ ಯಾರು ಪ್ಲೇಂಟಿಫ್ ಇರ್ತಾರೆ, ಯಾರು ಕೇಸನ್ನು ಫೈಲ್ ಮಾಡಿರ್ತಾರೆ ಅವರು ಒಂದು ಎವಿಡೆನ್ಸನ್ನು ಮಾಡಬೇಕಾಗಿತ್ತು. ಎವಿಡೆನ್ಸ್ ಆದಮೇಲೆ ಅವರ ಕ್ರಾಸನ್ನು ಮಾಡಬೇಕಾಗಿತ್ತು. ಕ್ರಾಸ್ ಆದಮೇಲೆ ಡಿಫೆಂಡೆಂಟ್ ಎವಿಡೆನ್ಸ್ ಮಾಡ್ತಾಯಿದ್ರು, ಯಾರು ಪ್ರತಿವಾದಿ ಯಾರು ಇರ್ತಾರೆ ಅವ್ರು ಎವಿಡೆನ್ಸ್ ಮಾಡ್ತಾಯಿದ್ರು. ಎವಿಡೆನ್ಸ್ ಆದಮೇಲೆ ಅವರನ್ನು ಕ್ರಾಸ್ ಮಾಡ್ತಾಯಿದ್ರು. ಕ್ರಾಸ್ ಆದಮೇಲೆ ಆರ್ಗ್ಯುಮೆಂಟು ಮತ್ತು ಜಡ್ಜ್ಮೆಂಟ್ ಆಗ್ತಾಯಿತ್ತು ಸ್ನೇಹಿತರೆ. ಇದು ಈ ಪ್ರೋಸೆಸ್ಸಲ್ಲಿ ಇಷ್ಟು ದಿನ ಏನೋ ಒಂದು ಸಿವಿಲ್ ಪ್ರಕರಣ ಸ ನಡ್ಕೊಂಡು ಬರ್ತಾ ಇತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ಈಗ ಏನು ಒಂದು ಅಮೆಂಡ್ಮೆಂಟ್ ಆಗಿದೆ, ಯಾವ ಮೊನ್ನೆ ದಿನ ಆಗಿರೋದು ಮೇ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಅಮೆಂಡ್ಮೆಂಟ್ ಮಾಡಿದರೆ ಸಿ ಪಿ ಸಿ ಇಲ್ಲಿ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಸಾವಿರದ ಒಂಬೈನೂರ ಎಂಟು, ಅದರಲ್ಲಿ ಕೆಲವು ಅಮೆಂಡ್ಮೆಂಟನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಅಮೆಂಡ್ಮೆಂಟ್ ಮಾಡಿ ರಾಷ್ಟ್ರಪತಿಗಳ ಅಂಕಿತವನ್ನು ಸಹ ಅದಕ್ಕೆ ಬಂದಿದೆ ಅಂತ ಹೇಳ್ಬೋದು. ಹಾಗಾಗಿ ಆ ಈಗ ಹೊಸ ಕಾನೂನು ಈಗ ಜಾರಿಯಲ್ಲಿದೆ. ಈ ಜಾರಿ ಇದ್ರ ಪ್ರಕಾರವಾಗಿ ಒಂದು ಕೇಸನ್ನು ನಡೆಸಬೇಕು ಅಂತ ಹೇಳಿದ್ರೆ ಏನೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ, ಈ ಒಂದು ಕೇಸನ್ನು ಫೈಲ್ ಮಾಡ್ತೀರಾ ನೋಡಿ, ಕೇಸನ್ನು ಫೈಲ್ ಮಾಡಿದ ತಕ್ಷಣದಲ್ಲಿ ನಿಮಗೆ ಏನು ಕೇಸ್ ಇವತ್ತು ಫೈಲ್ ಮಾಡ್ತೀರಾ ಅಂದರೆ ಆ ಕೇಸ್ ಫೈಲ್ ಮಾಡಿದ ಇಪ್ಪತ್ನಾಲ್ಕು ತಿಂಗಳ ಒಳಗಾಗಿ ಆ ಕೇಸನ್ನು ಮುಗಿಸ್ಬೇಕು. ಕ ಖಂಡಿತವಾಗ್ಲೂ ಆ ಕೇಸನ್ನು ಕಂಪ್ಲೀಟ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಮುಂದಿನ ದಿನಾಂಕದವರೆಗೆ ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡೋಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಏನು ಒಂದು ಎಲ್ಲರೂ ಖುಷಿ ಪಡುವಂಥ ವಿಷಯ ಅಂತ ಹೇಳಿದ್ರೆ, ಎಷ್ಟು ಇಷ್ಟು ವರ್ಷದಲ್ಲಿ ಇವಾಗ ಕಾ ಏನಕ್ಕೂ ಒಂದು ಕೇಸ್ ಕೋರ್ಟ್ಗೆ ಕೇಸ್ ಹಾಕ್ಬಿಟ್ರೆ ನನ್ನ ಕೇಸ್ ಈಗಲೇ ಮುಗಿಯಲ್ಲ, ನನ್ನ ಚಪ್ಪಲಿ ಸವಿದ್ರೂ ಸಹ ನನ್ನ ಕೇಸ್ ಮುಗಿಯೋದಿಲ್ಲ, ಕೋರ್ಟು ಕಚೇರಿ ಅಂತ ಅಲಿಬೇಕು ಅಷ್ಟೇ ಹೊರತು ನನಗೆ ಬೇಗ ರಿಲೀಫ್ ಸಿಗಲ್ಲ ಅಂತ ಹೇಳ್ಕೊಂಡು ಎಷ್ಟೋ ಜನ ಕೋರ್ಟು ಅಂದರೆ ಹೆದರ್ಕೊಂಡು ಒಂದು ಕೇಸನ್ನು ಹಾಕೋಕ್ಕೂ ಹೆದರ್ಕೋತಾ ಇದ್ರು. ಆದರೆ ಇನ್ಮೇಲೆ ಆ ಥರ ಆ ರೀತಿಯಾದ ಯಾವುದೇ ರೀತಿ ಭಯ ಇಲ್ಲ. ನೀವು ಒಂದು ಇವತ್ತು ಕೇಸ್ ಹಾಕ್ತೀನಿ ಅಂತ ಹೇಳಿದ್ರೆ ವಿತಿನ್ ಟೂ ಇಯರ್ಸಲ್ಲಿ ನಿಮ್ಮ ಕೇಸು ಜಡ್ಜ್ಮೆಂಟ್ ಬರುತ್ತೆ, ಜಡ್ಜ್ಮೆಂಟ್ ಮಾಡಲೇಬೇಕು ಅಂತ ಹೇಳಿ ಒಂದು ಅಮೆಂಡ್ಮೆಂಟ್ ಆ್ಯಕ್ಟ್ ಹೇಳುತ್ತೆ ಸ್ನೇಹಿತರೆ. ಈ ಅಮೆಂಡ್ ಆ್ಯಕ್ಟ್ ಅಮೆಂಡ್ ಆ್ಯಕ್ಟ್ ಏನಿದೆ ಅದ್ರ ಪ್ರಕಾರವಾಗಿ ನಾವು ನೋಡೋದಾದರೆ, ಫಸ್ಟು ನೀವು ಕೇಸನ್ನು ಫೈಲ್ ಮಾಡ್ತೀರಾ. ಕೇಸನ್ನು ಫೈಲ್ ಮಾಡಿದ ಮೇಲೆ ಏನು ಎದುರು ಪಕ್ಷಕಾರರು ಇರ್ತಾರೆ ಅವ್ರಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ ಸ್ನೇಹಿತರೆ. ನೋಟಿಸನ್ನು ಇಶ್ಯೂ ಮಾಡಿದ ನಂತರದಲ್ಲಿ ಏನು ಅವ್ರು ಬಂದು ಕೋರ್ಟ್ಗೆ ವಕಾಲತನ್ನು ಹಾಕಿ ಒಬ್ಬ ವಕೀಲರ ನೇಮಕ ಮಾಡಿಕೊಂಡು ವಕಾಲತ್ತು ಹಾಕ್ತಾರೆ ಸ್ನೇಹಿತರೆ. ವಕಾಲತ್ತು ಹಾಕಿದ ಮೇಲೆ ಮುಂದಿನ ವಿಚಾರಣೆ ಆಗೋಕ್ಕಿಂತ ಮುಂಚೆನೇ ಡೈರೆಕ್ಟ್ ಮೀಡಿಯೇಷನ್ಗೆ ಸ ಕೋರ್ಟನ್ನು ಅದು ನಿಮ್ಮ ಕೇಸನ್ನು ಕಳಿಸ್ಕೊಡ್ತಾರೆ ಸ್ನೇಹಿತರೆ. ಮೀಡಿಯೇಷನ್ ಮಧ್ಯಸ್ಥಿಗೆ ಕಳಿಸ್ಕೊಡ್ತಾರೆ. ಏನಂತ ಹೇಳಿದ್ರೆ, ಏನಾದ್ರು ಇನ್ ಕೇಸು ಮೀಡಿಯೇಷನಲ್ಲಿ ಏನಾದ್ರು ಸೆಟ್ಲ್ಮೆಂಟ್ ಆದರೆ, ಯಾಕಂದರೆ ಕೇಸ್ ಹಾಕೋಕ್ಕಿಂತ ಮುಂಚೆ ನಿಮಗೂ ಅವ್ರಿಗೂ ಏನೋ ಮಾತಾಡೋಕೆ ಮಾತಾಡೋ ಅಷ್ಟು ಒಂದು ಸೌಜನ್ಯ ಇರೋದಿಲ್ಲ. ಯಾರು ನೀವು ಕೇಸ್ ಹಾಕಿರ್ತೀರ, ಎದುರು ಪಕ್ಷಕರು ಅವ್ರು ಇರ್ತಾರೆ, ಇಬ್ಬರು ಸಹ ಮಾತಾ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋ ಸೌಜನ್ಯ ಇರೋದಿಲ್ಲ. ಅಥವಾ ಯಾರೋ ಒಬ್ಬರು ಮಧ್ಯಸ್ಥಿಕೆ ವಹಿಸಿ ಒಂದು ಸೆಟ್ಲ್ಮೆಂಟ್ ಮಾಡಿಸ್ತಾರೆ ಅಂತ ಅನ್ನೋ ವ್ಯಕ್ತಿಗಳು ಸಹ ಇರೋದಿಲ್ಲ. ಹಾಗಾಗಿ ನಿಮಗೆ ಫಸ್ಟ್ ಆಪರ್ಚುನಿಟಿ ಕೊಡ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಆ ಕೇಸನ್ನು ಮುಂದಕ್ಕೆ ಎಳ್ಕೊಂಡು ಹೋಗೋದು ಬೇಡ, ಏನು ಸ್ಟಾರ್ಟಿಂಗ್ ಸ್ಟೇಜ್ ಏನಿದೆ ಆ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಆ ಕೇಸನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಹೇಳ್ಕೊಂಡು ಸ ಏನು ವಕಾಲತ್ತು ಹಾಕ್ತೀರಾ, ವಕಾಲತ್ತು ಹಾಕ್ ಹಾಕ್ತಿದ್ದಂಗೆ ಡೈರೆಕ್ಟ್ ಮೀಡಿಯೇಷನ್ಗೆ ಸ ರೆಫರ್ ಆಗುತ್ತೆ ಕೇಸು. ಡೈರೆಕ್ಟ್ ಮೀಡಿಯೇಷನ್ ರೆಫರ್ ಆದ ತಕ್ಷಣ ಅದು ಸಹ ಹೆಚ್ಚಿಗೆ ದಿನ ಕೊಡೋದಿಲ್ಲ, ಕೇವಲ ಎರಡು ತಿಂಗಳಲ್ಲಿ ಮಾತ್ರ ಟೈಮ್ ಇರುತ್ತೆ. ಆ ಎರಡು ತಿಂಗಳಲ್ಲಿ ನಿಮ್ಮ ಮೀಡಿಯೇಷನ್ ಏನು ಮಾಡ್ತಾರೆ, ಮೀಡಿಯೇಟರ್ ಏನು ಮಾಡ್ತಾರೆ, ಇಬ್ಬರು ಪಕ್ಷಗಾರರ ಸಮಸ್ಯೆಗಳನ್ನ ಕೇಳ್ತಾರೆ. ಸಮಸ್ಯೆಗಳ ಕೇಳಿದ ಮೇಲೆ ಏನಾದ್ರು ಒಂದು ಸೆಟ್ಲ್ಮೆಂಟ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮೀಡಿಯೇಷನ್ ಸೆಟ್ಲ್ ಆಗಿದೆ ಅಂತ ಹೇಳಿ ಕೋರ್ಟ್ಗೆ ರಿಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಒಂದು ವೇಳೆ ಮೀಡಿಯೇಷನ್ ಸೆಟ್ಲ್ ಆಗಲಿಲ್ಲ, ಯಾರು ಒಬ್ಬ ಪಕ್ಷಗಾರ ಒಪ್ಕೋಬೋದು, ಇನ್ನೊಬ್ಬ ಪಕ್ಷಗಾರ ಒಪ್ಕೊಳ್ಳೋದಿಲ್ಲ. ಈಗ ಎಕ್ಸಾಂಪಲ್ ಪಾರ್ಟಿಷನ್ ಸೂಟ್ ಹಾಕಿರ್ತಾರೆ ಅಂದ್ಕೊಳ್ಳಿ, ಅಕ್ಕನೋ ತಂಗಿನೋ ಅಣ್ಣ ಅವರ ಅಣ್ಣದಿರೋ ಇದು ಆಪೋಸಿಟಲ್ಲಿ ಒಂದು ಪಾರ್ಟಿಷನ್ ಸೂಟ್ ಹಾಕಿರ್ತಾರೆ. ಅದರಲ್ಲಿ ಇವರು ಸ್ವಲ್ಪ ಹೆಚ್ಚಿಗೆ ಶೇರ್ ಕೇಳ್ಬೋದು ಗಂಡು ಮಕ್ಕಳು, ಹೆಣ್ಮಕ್ಳಿಗೆ ಸ್ವಲ್ಪ ಶೇ ಕಡಿಮೆ ಶೇರ್ ಕೊಡ್ತೀನಿ ಅಂತ ಅವ್ರು ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಯಾರು ಪ್ಲೇಂಟಿಫ್ ಕೇಸ್ ಹಾಕಿರೋರು ಯಾರು ಇರ್ತಾರೆ ಒಪ್ಪದೇ ಇರ್ಬೋದು ಅಂತ ಅವಾಗ ಏನಾಗುತ್ತೆ, ಅದು ಕೋರ್ಟ್ಗೆ ರೆಫರ್ ಆಗುತ್ತೆ ಸ್ನೇಹಿತರೆ. ಎರಡು ತಿಂಗಳ ಒಳಗಾಗಿ ಮೂ ಎರಡರಿಂದ ಮೂರು ಸಲ ಮೀಡಿಯೇಷನ್ ಕೂರಿಸ್ಬೋದು. ಯಾಕಂದರೆ ಒಂದೇ ಸಲಕ್ಕೆ ಕೂರಿಸಿ ಇತ್ಯರ್ಥ ಪಡಿಸ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಮೊದಲನೇ ಸಲದಲ್ಲಿ ಮಾತುಕತೆ ಮಾಡ್ತಾರೆ, ನಂತರದಲ್ಲಿ ಇನ್ನೂ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಸಹ ಟೈಮ್ ಕೊಡ್ತಾರೆ. ಹಾಗಾಗಿ ಎರಡರಿಂದ ಮೂರು ಸಲ ಮೀಡಿಯೇಷನ್ ಮಾಡಿ ಆವಾಗಲೂ ಸಹ ಮೀಡಿಯೇಷನ್ ಸೆಟ್ಲ್ ಆಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ಅದು ಕೋರ್ಟಲ್ಲಿ ಬರುತ್ತೆ ಸ್ನೇಹಿತರೆ. ಎರಡು ತಿಂಗಳ ನಂತರದಲ್ಲಿ ಕೋರ್ಟಲ್ಗೆ ಬರ್ತದೆ. ಎರಡು ತಿಂಗಳು ಎರಡು ತಿಂಗಳು ಮ್ಯಾಕ್ಸಿಮಮ್ ಟೈಮ್ ಇರೋದು. ಎರಡು ತಿಂಗಳು ಆಗ್ತಿದ್ದಂಗೆ ಕೋರ್ಟಲ್ಲಿ ಬರುತ್ತೆ. ಕೋರ್ಟಲ್ಲಿ ಬರ್ತಿದ್ದಂಗೆ ಯಾರು ಪ್ರತಿವಾದಿ ಯಾರು ಇರ್ತಾರೆ ಅವರು ಕಡ್ಡಾಯವಾಗಿ ತೊಂಬತ್ತು ದಿನಗಳ ಒಳಗಾಗಿ ಅವರ ತಕರಾರು ಅರ್ಜಿನ ಸಲ್ಲಿಸಬೇಕಾಗತ್ತೆ. ರಿಟರ್ನ್ ಸ್ಟೇಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಆ ರಿಟರ್ನ್ ಸ್ಟೇಟ್ಮೆಂಟನ್ನು ಮೂರು ತಿಂಗಳ ಒಳಗಡೆ, ನೈಂಟಿ ಡೇಸ್ ಒಳಗಡೆಯಾಗಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ನ ಸಲ್ಲಿಸಬೇಕಾಗುತ್ತೆ. ರಿಟರ್ನ್ ಸ್ಟೇಟ್ಮೆಂಟ್ ಸಲ್ಲಿಸೋಕೆ ಮುಂಚೆನೂ ಸಹ ನೈಂಟಿ ಡೇಸ್ ಟೈಮ್ ಇತ್ತು, ಈಗಲೂ ಸಹ ನೈಂಟಿ ಡೇಸ್ ಟೈಮ್ ಇದೆ. ಆದರೆ ನೈಂಟಿ ಡೇಸ್ ಆದಮೇಲೆ ಮತ್ತೆ ಒಂದು ಅಪ್ಲಿಕೇಶನ್ ಹಾಕೊಂಡು ತರ್ಟಿ ಡೇಸ್ ತನಕ ಎಕ್ಸ್ಟೆಂಡ್ ಮಾಡ್ಕೋಬೋದು. ಯಾವ್ದಾರ ಸಕಾರಣನ ಕೊಟ್ಟರೆ ನೀವು ನೈಂಟಿ ಡೇಸಿಂದ ತರ್ಟಿ ಡೇಸ್ ತನಕನೂ ಒಂದು ಎಕ್ಸ್ಟೆನ್ಷನ್ ತೊಗೋಬೋದು ಸ್ನೇಹಿತರೆ. ಆದರೆ ಮುಂಚೆ ನೈಂಟಿ ಡೇಸ್ ಆಗಿ ತರ್ಟಿ ಡೇಸ್ ಆದಮೇಲೂ ಸಹ ನೀವು ತಕರಾರು ಅರ್ಜಿನ ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ಒಂದು ಇನ್ನೊಂದು ಎರಡು ತಿಂಗಳು, ಮೂರು ತಿಂಗಳು ಅಥವಾ ಒಂದು ವರ್ಷ ಬಿಟ್ಟು ಸಹ ಒಂದು ರಿಟರ್ನ್ ಸ್ಟೇಟ್ಮೆಂಟ್ನ ಫೈಲ್ ಮಾಡೋಕ್ಕೆ ಅವಕಾಶ ಇತ್ತು. ಏನಂತ ಹೇಳಿದ್ರೆ ಏನೋ ಒಂದು ಸಕಾರಣ ಕೊಟ್ಕೊಂಡು ನಾನು ಇನ್ ಟೈಮ್ಗೆ ಬರೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕಿ, ಪರ್ಮಿಷನ್ ಅಪ್ಲಿಕೇಶನ್ ಅಂತ ಹೇಳ್ತೀವಿ, ಪರ್ಮಿಷನ್ ಅಪ್ಲಿಕೇಶನ್ ಫೈಲ್ ಮಾಡಿಕೊಂಡು ಒಂದು ರಿಟರ್ನ್ ಸ್ಟೇಟ್ಮೆಂಟ್ನ ಸಲ್ಲಿಸ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಒಂದು ಕೇಸ್ ಫೈಲ್ ಮಾಡಿ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿಲ್ಲ ಅಂತ ರಿಟರ್ನ್ಸ್ not filed ಅಂತ ಮಾಡ್ಬಿಡ್ತಾ ಇದ್ರು. ಅದರ ನಂತರದಲ್ಲಿ ಕೇಸ್ ಎವಿಡೆನ್ಸ್ಗೆ ಹೋಗ್ತಾ ಇತ್ತು. ಎವಿಡೆನ್ಸ್ ಆದಮೇಲೆ ಆರ್ಗ್ಯುಮೆಂಟ್ಗೆ ಹೋಗ್ತಾ ಇತ್ತು. ಆರ್ಗ್ಯುಮೆಂಟ್ ಹೋದಂಥ ಸಂದರ್ಭದಲ್ಲಿ ಅಥವಾ ಜಡ್ಮೆಂಟ್ಗೆ ಹೋದಂಥ ಸಂದರ್ಭದಲ್ಲೂ ಸಹ ಕೇಸನ್ನು ಅಡ್ವಾನ್ಸ್ಮೆಂಟ್ ಮಾಡಿಬಿಟ್ಟು ಪರ್ಮಿಷನ್ ಅಪ್ಲಿಕೇಶನ್ನ ಫೈಲ್ ಮಾಡಿ ನಾನು ತಕರಾರು ಅರ್ಜಿ ಸಲ್ಲಿಸ್ತಾ ಇದ್ದೀನಿ ಅಂತೇಳಿ ತಕರಾರು ಅರ್ಜಿ ಸಲ್ಲಿಸ್ತಾ ಇದ್ರು. ಹಾಗಾಗಿ ಅವೆಲ್ಲ ಕಾಲ ವ್ಯಯ ಆಗ್ತಾ ಇತ್ತು, ಒಂದು ಟೈಮ್ ಲಿಮಿಟ್ ಇರಲಿಲ್ಲ. ಹಾಗಾಗಿ ನಾಲ್ಕು ಡೇಟು, ಐದು ಡೇಟು ಆ ಥರ ಎಲ್ಲ ಡೇಟ್ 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 ತಗೊಂಡು ಹೋಗ್ತಾಯಿದ್ರು. ಅದರಿಂದನೇ ಮುಖ್ಯವಾಗಿ ಈ ಕಾರಣಗಳಿಂದನೇ ಒಂದು ಕೇಸು ಲೇಟ್ ಆಗೋಕ್ಕೆ ಕಾರಣ ಆಗ್ತೈತಿ ಸ್ನೇಹಿತರೆ. ಹಾಗಾಗಿ ಇವಾಗ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನೈಂಟಿ ಡೇಸ್ ಟೈಮ್ ಕೊಟ್ಟಿದ್ದಾರೆ. ನೈಂಟಿ ಡೇಸಲ್ಲಿ ಫೈಲ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಏನಾದ್ರು ಒಂದು ಸಕಾರಣ ಕೊಟ್ಟರೆ ಇನ್ನೊಂದು ತರ್ಟಿ ಡೇಸ್ ಟೈಮ್ ಕೊಡ್ತಾರೆ. ಆ ದಿನಾಂಕದ ಒಳಗಾಗಿ ನೀವು ರಿಟರ್ನ್ ಸ್ಟೇಟ್ಮೆಂಟನ್ನು ಮಸ್ಟ್ ಆ್ಯಂಡ್ should file ಮಾಡಲೇಬೇಕು. ಒಂದು ವೇಳೆ ನೀವು ಫೈಲ್ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸಹ ಮುಂದೆ ಫೈಲ್ ಮಾಡೋಕ್ಕೆ ಬರೋದಿಲ್ಲ. ಹೊಸ ಕಾನೂನಿನ ಅನ್ವಯ ನಿಮಗೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋಕ್ಕೆ ಅವಕಾಶನೇ ಕೊಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಏನು ಟೈಮ್ ಲಿಮಿಟ್ ಇದೆ ಆ ಟೈಮ್ ಲಿಮಿಟ್ ಒಳಗಡೆ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡ್ಕೊಳ್ಳಿ. ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿದ್ಮೇಲೆ ಆ್ಯಸ್ ಯೂಶುವಲ್ ಇಶ್ಯೂಸ್ ಫ್ರೇಮ್ ಆಗುತ್ತೆ, ವಿವಾದಾಂಶ ಫ್ರೇಮ್ ಆಗುತ್ತೆ. ವಿವಾದಾಂಶ ಜಡ್ಜ್ ಮಾಡ್ತಾರೆ. ಈ ವಿವಾದಾಂಶನ ಜಡ್ಜು ಫ ಒಂದು ಫ್ರೇಮ್ ಮಾಡಿದ್ಮೇಲೆ ನಂತರದಲ್ಲಿ ಈಗ ಏನು ಮುಖ್ಯವಾಗಿ ಬದಲಾವಣೆ ಅಂತ ಹೇಳಿದ್ರೆ ಒಂದು ಕೇಸು ಮ್ಯಾನೇಜ್ಮೆಂಟ್ ಅಂತ ಒಂದು ಹೊಸದಾಗಿ ಆ್ಯಡ್ ಮಾಡ್ಕೊಂಡಿದ್ದೀವಿ. ಕೇಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ರಿಟರ್ನ್ ಸ್ಟೇಟ್ಮೆಂಟ್ ಆದಮೇಲೆ ನೆಕ್ಸ್ಟ್ ಎವಿಡೆನ್ಸ್ ಸ್ಟಾರ್ಟ್ ಆಗುತ್ತೆ. ಎವಿಡೆನ್ಸ್ ಸ್ಟಾರ್ಟ್ ಆಗಬೇಕು ಆಗೋಕ್ಕಿಂತ ಮುಂಚೆ ಒಂದು ನ್ಯಾಯಾಲಯಕ್ಕೆ ಒಂದು ಅಫಿಡವಿಟನ್ನು ಸಲ್ಲಿಸಬೇಕಾಗತ್ತೆ. ಯಾರು ಪ ವಾದಿ ಯಾರು ಇರ್ತಾರೆ, ಪ್ಲೈಂಟ್ ಯಾರು ಪ್ಲೈಂಟಿಫ್ ಯಾರು ಇರ್ತಾರೆ ಅವರು ಒಂದು ಅಫಿಡವಿಟನ್ನು ಸಲ್ಲಿಸಬೇಕಾಗತ್ತೆ. ಅಫಿಡವಿಟಲ್ಲಿ ಏನು ಹೇಳಬೇಕು ಅಂತ ಹೇಳಿದ್ರೆ ಯಾವ ದಿನಾಂಕದಂದು ನೀವು ಮುಖ್ಯ ವಿಚಾರಣೆ ಮಾಡ್ತೀರಾ, ಯಾವ ದಿನಾಂಕದಂದು ನೀವು ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡ್ತೀರಾ, ಆ ದಿನಾಂಕವನ್ನು ನೀವೇ ನಿಗದಿ ಮಾಡಿಕೊಂಡು ನಿಮ್ಮ ಕನ್ವೀನಿಯಂಟ್ ಡೇಟು. ಯಾಕಂತ ಹೇಳಿದ್ರೆ ಮೊದಲು ಮೊದಲು ಏನೇನು ಮಾಡ್ತೀರಿ, ಎವಿಡೆನ್ಸ್ಗೆ ಅಂತ ಪೋಸ್ಟ್ ಆಯಿತು ಅಂತ ಹೇಳಿದ್ರೆ ನಾಲ್ಕರಿಂದ ಐದು ಡೇಟ್ ಸಹ ತಗೋತಾ ಇದ್ರು ಎವಿಡೆನ್ಸ್ಗೆ ಟೈಮನ್ನು. ಒಂದು ಡೇಟ್ ಹೋಯ್ತು ಅಂತೇಳಿ ಎರಡು ತಿಂಗಳು ಮೂರು ತಿಂಗಳು ಅಂತ ಒಂದು ಡೇಟ್ ಕೊಡ್ತಾರೆ ಜಡ್ಜ್ ಕೋರ್ಟಲ್ಲಿ ಅಂತ ಹೇಳಿದ್ರೆ ಅಲ್ಲೇ ನಿಮಗೆ ಹೆಚ್ಚು ಕಮ್ಮಿ ಒಂಬತ್ತು ತಿಂಗಳಿಂದ ಒಂದು ವರ್ಷ ಅಲ್ಲೇ ಎಳ್ಬಿಡ್ತಾ ಇದ್ರು. ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ರಿಟರ್ನ್ ಸ್ಟೇಟ್ಮೆಂಟ್ ಆಗ್ತಾ ಇದ್ದಂಗೆ ನೀವು ಒಂದು ಅಫಿಡವಿಟ್ ಫೈಲ್ ಮಾಡಬೇಕು ಕೋರ್ಟ್ಗೆ. ಅಫಿಡವಿಟಲ್ಲಿ ನಾನು ಇವತ್ತು ಮೂವತ್ತನೇ ತಾರೀಕು ಅಂದರೆ ಹದಿನೈದನೇ ತಾರೀಕು ನಾನು ಎವಿಡೆನ್ಸ್ ಮಾಡ್ತೀನಿ, ಇಪ್ಪತ್ತನೇ ತಾರೀಕು ನಾನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತೇಳಿ ಒಂದು ಅಫಿಡವಿಟನ್ನು ಸಲ್ಲಿಸಬೇಕಾಗತ್ತೆ. ಅಫಿಡವಿಟನ್ನು ಸಲ್ಲಿಸಿದ ನಂತರದಲ್ಲಿ ಎದುರು ಪಕ್ಷಕಾರ ಯಾರಿರ್ತಾರೆ, ಪ್ರತಿವಾದಿ ಯಾರಿರ್ತಾರೆ, ಅವ್ರಿಗೂ ಸಹ ಒಂದು ಕಾಪಿಯನ್ನು ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮುಂಚೆ ಎಲ್ಲ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ಎವಿಡೆನ್ಸನ್ನು ಮಾಡಿದ ತಕ್ಷಣದಲ್ಲಿ ಒಂದು ಅವ ನಿಮ್ಮನ್ನು ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರೆ ಕ್ರಾಸ್ಗೂ ಸಹ ನಾಲ್ಕೈದು ಡೇಟ್ ತಗೊಂಡು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀನಿ ಅಂತ ಹೇಳಿ ನಂತರದಲ್ಲಿ ಮಾಡ್ತಾಯಿದ್ರು. ಯಾಕೆಂದ್ರೆ ಇದೆಲ್ಲ ಟೈಮ್ ಕಿಲ್ ಮಾಡೋದಕ್ಕೋಸ್ಕರ ಅಂತ ಹೇಳ್ಬೋದು, ಅಥವಾ ಒಂದು ಯಾವುದೋ ಒಂದು ಡಾಕ್ಯುಮೆಂಟ್ ಸರಿಯಾದ ರೀತಿಯಲ್ಲಿ ಒಂದು ಪೂರಕವಾಗಿ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾವುದೋ ಒಂದು ಕಾರಣಕ್ಕೋಸ್ಕರ ಒಂದು ನಾಲ್ಕೈದು ಡೇಟ್ ತೊಗೊಂಡು ನಂತರದಲ್ಲಿ ಕ್ರಾಸ್ ಎಕ್ಸಾಮಿನ್ ಮಾಡ್ತಾಯಿದ್ರು. ಆದರೆ ಈ ಥರ ಈಗಾಗ ಯಾವುದೇ ರೀತಿ ಆ ಥರ ಮಾಡೋಕ್ಕಾಗಿಲ್ಲ, ಇದೆಲ್ಲ ಪೂರ್ವ ನಿಗದಿ ಅಂತ ಹೇಳ್ಬೋದು. ಹಾಗಾಗಿ ಏನು ಒಂದು ನೀವು ಡೇ ಒಂದು ಡೇಟನ್ನು ಮೆನ್ಷನ್ ಮಾಡಿ ಒಂದು ಅಫಿಡವಿಟನ್ನು ಸಲ್ಲಿಸಿರ್ತಾರೋ ಆ ಅಫಿಡವಿಟ್ ದಿನ ನೀವು ಮಸ್ಟ್ ಆ್ಯಂಡ್ should evidence ಮಾಡಲೇಬೇಕು. ಎವಿಡೆನ್ಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ಮುಂದೆ ಏನಾದ್ರು ವಿಚಾರಣೆ ಮುಂದಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ನ್ಯಾಯಾಲಯ ಒಪ್ಪೋದಿಲ್ಲ. ಒಂದು ವೇಳೆ ಒಪ್ಪಿದ್ರು ಅಧಿಕವಾದ ದಂಡವನ್ನು ನ್ಯಾಯಾಲಯ ವಿಧಿಸ್ಬೋದು, ಅಥವಾ ನಿಮ್ಮ ಪ್ರೇಯರ್ ಏನಿದೆ ನೆಕ್ಸ್ಟ್ ಡೇಟ್ ನೀವೇನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರೋ ಅದನ್ನು ಅದನ್ನು ಟೈಮ್ ಕೊಡ್ದೇನೆ ಡಿಸ್ಮಿಸ್ ಮಾಡ್ಬೋದು, ಕೇಸನ್ನೇ ಡಿಸ್ಮಿಸ್ ಮಾಡುವ ಒಂದು ಹಕ್ಕನ್ನು ಒಳಗೊಂಡಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಏನಿದೆ, ಕೇಸ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಅದು ಪ್ರ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಡಿಫೆಂಡೆಂಟ್ ಸೈಡ್ ಎವಿಡೆನ್ಸ್ ಸ್ಟಾರ್ಟ್ ಆಗುತ್ತೆ. ಡಿಫೆಂಡೆಂಟ್ ಸೈಡ್ ಎವಿಡೆನ್ಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅವರೂ ಸಹ ಒಂದು ಅಫಿಡವಿಟನ್ನು ಸಲ್ಲಿಸಬೇಕು. ಯಾಕೆ ಅಫಿಡವಿಟನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ, ನಾ ಮುಂಚೆನೇ ಗೊತ್ತಾಗ್ಬಿಡುತ್ತೆ ಯಾರು ಎದುರು ಪಕ್ಷಕಾರ ಯಾರು ಇರ್ತಾರೆ ಅವ್ರಿಗೆ ಮುಂಚೆನೇ ಗೊತ್ತಾಗುತ್ತೆ, ನಾನು ಎದು ಎದುರು ಪಕ್ಷಕಾರರು ಬಂದ್ಬಿಟ್ಟು ಈ ದಿನ ಎವಿಡೆನ್ಸ್ ಮಾಡ್ತಾರೆ, ಈ ದಿನ ಡಾಕ್ಯುಮೆಂಟ್ ಕೊಡ್ತಾರೆ, ನಂತರದಲ್ಲಿ ನಾನು ಅವತ್ತಿನ ದಿನಕ್ಕೆ ನಾನು ಪ್ರೀ ಪ್ರಿಪೇರ್ ಆಗಿರಬೇಕು ಕ್ರಾಸ್ ಮಾಡೋದಕ್ಕೆ, ಅಥವಾ ನಿಮ್ಮದೇನೋ ತಕರಾರು ಇದ್ದರೆ ಸಲ್ಲಿಸೋದಕ್ಕೆ ಒಂದು ಪ್ರಿಪೇರ್ ಆಗಿರಬೇಕು ಅಂತ ಹೇಳಿ ಮುಂಚೆನೇ ಅವರಿಗೆ ಗೊತ್ತಾಗಿರುತ್ತೆ. ಹಾಗಾಗಿ ಅವರು ಸಹ ಪ್ರಿಪೇರ್ ಆಗಿ ಕೋರ್ಟ್ಗೆ ಬಂದಿರ್ತಾರೆ ಸ್ನೇಹಿತರೆ. ಆಯಿತು, ಎವಿಡೆನ್ಸು ಕ್ರಾಸ್ ಎಲ್ಲ ಮುಗೀತು ಅಂತ ಹೇಳಿದ್ರೆ ನೆಕ್ಸ್ಟು ಒಂದು ಆರ್ಗ್ಯುಮೆಂಟ್ಗೆ ಏನು ಹಿಯರಿಂಗ್ ಏನು ಮಾಡ್ತೀವಿ, ಫೈನಲ್ ಆರ್ಗ್ಯುಮೆಂಟ್ ಏನು ಏನು ಮಾಡ್ತೀವಿ ಅದನ್ನು ನ್ಯಾಯಾಲಯ ಒಂದು ಫಿಕ್ಸ್ ಮಾಡುತ್ತೆ, ಇಂಥ ದಿನಾಂಕದಂದು ನೀವು ಆರ್ಗ್ಯುಮೆಂಟ್ ಮಾಡಿ ಮುಗಿಸ್ಬೇಕು ಅಂತ. ಮುಂಚೆ ಎಲ್ಲ ಆರ್ಗ್ಯುಮೆಂಟ್ ಅಂತ ಇವತ್ತು ಡೇಟ್ ಹೋಯ್ತು ಅಂದರೆ ನಾವು ಇನ್ನೊಂದು ಮುಂದಿನ ದಿನ ಕೇಳ್ತಾ ಇದ್ದೋ, ಅಥವಾ ಈ ನೆಕ್ಸ್ಟ್ ಡೇಟ್ ಕೇಳ್ತಾ ಇದ್ದೋ, ಇಲ್ಲ ವಕೀಲರು ಬಂದಿಲ್ಲ ಅಂತ ಹೇಳ್ಬೋದು, ಅಥವಾ ಇನ್ನಿತರ ಏನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಡೇಟ್ ಎಳ್ಕೊಂಡು ಹೋಗ್ಬಿಡ್ತಾ ಇದ್ರು. ಆದರೆ ಇವಾಗ ಆ ಥರ ಏನೂ ಇಲ್ಲ. ಒಂದು ಆರ್ಗ್ಯುಮೆಂಟ್ ಅಂತ ನ್ಯಾಯಾಲಯ ಒಂದು ಫಿಕ್ಸ್ ಮಾಡ್ತು ಅಂತ ಹೇಳಿದ್ರೆ ಅವತ್ತು ದಿನ ಮಸ್ಟ್ ಆ್ಯಂಡ್ should ನೀವು ಆರ್ಗ್ಯುಮೆಂಟ್ ಮಾಡಲೇಬೇಕು, ಆರ್ಗ್ಯುಮೆಂಟ್ ಮಾಡಿ ಕೇಸನ್ನು ಕಂಪ್ಲೀಟ್ ಮಾಡಲೇಬೇಕು ಸ್ನೇಹಿತರೆ. ಹಾಗಾಗಿ ಇದೆಲ್ಲ ಇದೆಲ್ಲ ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ಏನು ಒಂದು ಕ ಸುಮಾರು ದಿನಗಳು, ಸುಮಾರು ತಿಂಗಳುಗಳು, ವರ್ಷಾನುಗಟ್ಟಲೆ ಏನನ್ನ ಕೇಸನ್ನು ಮುಂದೂಡ್ಕೊಂಡು ಬರ್ತಾ ಇದ್ರು ಅದಕ್ಕೆಲ್ಲ ಕಡಿವಾಣ ಸಿಕ್ತು ಅಂತಲೇ ಹೇಳ್ಬೋದು. ಮತ್ತು ನಮ್ಮ ರೈತರು ಮತ್ತು ಯಾರು ಒಂದು ಕ ಕಕ್ಷಿದಾರರು ಯಾರಿದ್ದಾರೆ ಅವರು ಸಹ ನಿಟ್ಟುಸಿರನ್ನ ಬಿಡ್ಬೋದು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕ ಯಾ ಯಾರು ಕೇಸನ್ನು ಕಾ ಸುಮಾರು ವರ್ಷಗಳ ಅಲ್ದು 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 ಸಾಕಾಗಿರ್ತಾರೆ ಅವ್ರಿಗೆಲ್ಲ ಒಂದು ಒಂದು ಪರ್ಯಾಯ ವ್ಯವಸ್ಥೆ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಎಲ್ಲರೂ ಸಹ ಮುಕ್ತ ಮನಸ್ಸಿಂದ ಸ್ವಾಗತ ಕೋರಬೇಕು ಈ ಅಮೆಂಡ್ಮೆಂಟ್ ಹೊಸ ಬಿಲ್ಲನ್ನು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಇದರಲ್ಲಿ ಕೆಲವು ಸೆಕ್ಷನನ್ನು ಅಮೆಂಡ್ಮೆಂಟ್ ಮಾಡಿದ್ದಾರೆ. ಏನ ಏನು ಅಮೆಂಡ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವ್ಯಾವ ಸೆಕ್ಷನ್ ತಿದ್ದುಪಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ, ಗಮನವಿಟ್ಟು ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಮುಂಚೆ section eighty nine of C P C ಪ್ರಕಾರವಾಗಿ ಒಂದು ಕೇಸನ್ನು ಫೈಲ್ ಮಾಡಿದ ನಂತರ ಯಾರು ಅಡ್ವೊಕೇಟ್ ಇಟ್ಕೊಂಡ್ರೆ ಅಡ್ವೊಕೇಟ್ ಇಟ್ಟಿದ ನಂತರದಲ್ಲಿ ಒಂದು ಮೀಡಿಯೇಷನ್ಗೆ ಅಂತ ಒಂದು ರೆಫರ್ ಆಗ್ತಾಯಿತ್ತು. ಅದು ಮಸ್ಟ್ ಆ್ಯಂಡ್ should ಇರಲಿಲ್ಲ. ನಿಮಗೆ ಇಬ್ಬರು ಪಕ್ಷಗಾರರು ಒಪ್ಪಿದ್ರೆ ಮಾತ್ರ ರಾಜಿ ಸಂಧಾನ ಕೂರಿಸ್ತಾ ಇದ್ರು ಹೊರತು ಯಾವುದೇ ಕಾರಣಕ್ಕೂ ಫೋರ್ಸ್ಫುಲಿ ಅದು ಹೋಗಲೇಬೇಕು ಅನ್ನೋದಿರಲಿಲ್ಲ. ಆಗಲೇ ಹೊಸ ತಿದ್ದುಪಡಿ ಏನಾಗಿದೆ ಅಂದರೆ ಸ್ನೇಹಿತರೆ, section eighty nine of clause A ಅದ್ರ ಪ್ರಕಾರವಾಗಿ ಮ ಪ್ರತಿ ಪ ಕೇಸಿನಲ್ಲೂ ಸಹ ಸಮನ್ಸ್ ಸರ್ವ್ ಆದಮೇಲೆ ಕಡ್ಡಾಯವಾಗಿ ಎರಡು ತಿಂಗಳ ಒಳಗಾಗಿ ಒಂದು ಮೀಡಿಯೇಷನ್ ರಿಪೋರ್ಟನ್ನು ಕೊಡಬೇಕು ಅಂತೇಳಿ ಒಂದು section eighty nine of A eighty nine clause A ಹೇಳುತ್ತೆ ಸ್ನೇಹಿತರೆ. ಅದ್ರ ಪ್ರಕಾರವಾಗಿ ಕೇಸನ್ನು ಮುಂದೂಡ್ತಾ ಇದ್ದಂಗೆ ಮೀಡಿಯೇಷನ್ಗೆ ರೆಫರ್ ಆಗುತ್ತೆ. ಮೀಡಿಯೇಷನಲ್ಲಿ ಏನಾಗುತ್ತೆ ನೋಡ್ಕೊಂಡು ನಂತರದಲ್ಲಿ ಒಂದು ಸೆಟ್ಲ್ಮೆಂಟ್ ಆಗುತ್ತಾ ಇಲ್ವಾ, ಇಲ್ಲ ಕೇಸ್ ನಡೆಸಬೇಕಂದ್ರೆ ಡಿಸೈಡ್ ಮಾಡ್ಬೋದು. ಆದರೆ ಎಲ್ಲ ಕೇಸಲ್ಲೂ ಇದು ಡೈರೆಕ್ಟ್ ಮೀಡಿಯೇಷನ್ಗೆ ಹೋಗೋದಿಲ್ಲ ಸ್ನೇಹಿತರೆ. ಇದರಲ್ಲೂ ಒಂದು ಸಣ್ಣ ಚೇಂಜಸ್ ಇದೆ. ಏನು ಚೇಂಜಸ್ ಅಂತ ಹೇಳಿದ್ರೆ, ನೀವು ಕೇಸ್ ಫೈಲ್ ಮಾಡ್ತೀರಾ, ಕೇಸ್ ಮಾಡ್ತಿದ್ದಂಗೆ ಯಾವುದೋ ಒಂದು ಇಂಟ್ರೀಮ್ ಆದೇಶನ ತಗೋತೀರಾ, ಇಂಜೆಕ್ಷನ್ ಆರ್ಡರ್ ತೊಗೊಂಡಿರ್ಬೋದು, ಆ ಥರ ಇನ್ನಿತರ ಯಾವುದೋ ಒಂದು ಆದೇಶ ಮಾಡಿಸ್ ಕೋರ್ಟಿಂದ ಮಾಡಿಸ್ಕೊಂಡಿರ್ಬೋದು. ಅಂಥ ಸಂದರ್ಭದಲ್ಲಿ ಇದು ಡೈರೆಕ್ಟ್ ಮೀಡಿಯೇಷನ್ಗೆ ಹೋಗೋದಿಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಏನು ಇಂಟ್ರೀಮ್ ಆರ್ಡರ್ ಮಾಡಿಸ್ಕೊಂಡಿರ್ತಾರೋ ಆ ಆರ್ಡ್ರ್ ಮೇಲೆ ನೀವು ಚಾಲೆಂಜ್ ಮಾಡಿ ಅದಕ್ಕೆ ಅಬ್ಜೆಕ್ಷನ್ ಹಾಕಿ ಆರ್ಗ್ಯುಮೆಂಟ್ ಮಾಡಿ ಆ ಆರ್ಡ್ರ್ ಮೇಲೆ ಇನ್ನೊಂದು ಆದೇಶ ತೊಗೋಬೇಕಾಗತ್ತೆ. ಆದೇಶ ಪಡ್ಕೊಂಡು ನಂತರದಲ್ಲಿ ಇದು ಮೀಡಿಯೇಷನ್ ಸೆಂಟ್ರಿಗೆ ಮತ್ತೆ ರೆಫರ್ ಆಗುತ್ತೆ ಸ್ನೇಹಿತರೆ. ಇದೊಂದು ಸ್ಮಾಲ್ ಚೇಂಜಸ್ ಅಂತ ಹೇಳ್ಬೋದು. ಮತ್ತು Order ten rule one A of C P C ಪ್ರಕಾರವಾಗಿ ಮಧ್ಯಸ್ಥಿಕೆ ಕಡ್ಡಾಯ ಅಂತ ಮಾಡಿದ್ರು ಸ್ನೇಹಿತರೆ. ಹೇಳ್ದೆ ಮುಂಚೆ ಮುಂಚೆನೇ ಹೇಳ್ದಂಗೆ ಮೀಡಿಯೇಷನ್ ಏನಿರ್ತದೆ ಅದು ಕಡ್ಡಾಯ. ಮುಂಚೆ ಹಿಂದೆ ಆ ಥರ ಇರಲಿಲ್ಲ. ಮೀಡಿಯೇಷನ್ ಬೇಕು, ಇವು ಉಭಯ ಪಕ್ಷಕಾರರು ಒಪ್ಪಿದ್ರೆ ಮಾತ್ರನೇ ಮೀಡಿಯೇಷನ್ ತಗೋತಾ ಇದ್ರು. ಆದರೆ ಇವಾಗ ಆ ಥರ ಇಲ್ಲ, ಕಡ್ಡಾಯ ಮಾಡಿದರೆ Order ten rule one A of C P C ಪ್ರಕಾರವಾಗಿ ಏನು ಮ ಮಧ್ಯಸ್ಥಿಕೆ ಒಂದು ಕೊಡ್ತಾರೆ, ಟೂ ಮಂತ್ಸ್ ಟೈಮ್ ಏನಿರುತ್ತೆ ಅದು ಕಡ್ಡಾಯ ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾರೂ ಸಹ ನಾನು ಮಧ್ಯಸ್ಥಿಕೆ ಹೋಗೋದಿಲ್ಲ, ನಾನು ಅವ್ರ ಜೊತೆ ಕೂತು ಮಾತಾಡೋದಿಲ್ಲ ಅನ್ನೋದೆಲ್ಲ ಮಾಡೋಂಗಿಲ್ಲ. ಕಡ್ಡಾಯವಾಗಿ ನೀವು ಮಧ್ಯಸ್ಥಿಕೆ ಕೇಂದ್ರಕ್ಕೆ ಹೋಗಿ ಅದೇನು ಕೇಸು, ಏನು ಮೀಡಿಯೇಷ ಮೀಡಿಯೇಟರ್ ಯಾರಿರ್ತಾರೆ ಅವ್ರ ಮಾತನ್ನು ಕೇಳಿ ನೀವು ಎದುರು ಪಕ್ಷಗಾರರು ನೀವು ಇಬ್ಬರು ಕೂತ್ಕೊಂಡು ಒಂದು ಸೆಟ್ಲ್ಮೆಂಟನ್ನು ಮಾಡ್ಕೋ ಸ್ನೇಹಿತರೆ. ಇನ್ನೊಂದು ಪ್ರಮುಖವಾದ ಒಂದು ಇನ್ನೊಂದು ಸಹ ಆರ್ಡರ್ ಏನಿದೆ ಸ್ನೇಹಿತರೆ, Order fifteen clause A of C P C. ಇದ್ರ ಪ್ರಕಾರವಾಗಿ ಸ್ನೇಹಿತರೆ, ಮುಂಚೆನೇ ಹೇಳ್ದಂಗೆ ನಾನು ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಅಂತ ಹೇಳ್ಬೋದು. ಇದು ಹೊಸದಾಗಿ ಆ್ಯಡ್ ಆಗಿರೋದು ಅಂತ ಹೇಳ್ಬೋದು. ಇದ್ರ ಪ್ರಕಾರವಾಗಿ ನಾವು ಹಿಂದೆನೇ ಹೇಳ್ದಂಗೆ ಒಂದು ಕೇಸ್ ಮ್ಯಾನೇಜ್ಮೆಂಟ್ ಗೆ ಒಂದು ಅಫಿಡವಿಟನ್ನು ಸಲ್ಲಿಸಬೇಕು. ಇಶ್ಯೂಸ್ ಫ್ರೇಮ್ ಆದ ನಂತರದಲ್ಲಿ ಯಾರು ಕೇಸ್ ಹಾಕಿರೋದು, ಪ್ಲೇಂಟಿಫ್ ಯಾರು ಇರ್ತಾರೆ ಅವರು ಒಂದು ಕೇಸ್ ಮ್ಯಾನೇಜ್ಮೆಂಟ್ ಒಂದು ಅಫಿಡವಿಟನ್ನು ಸಲ್ಲಿಸಿ, ಇಂಥ ದಿನ ನಾನು ಎವಿಡೆನ್ಸ್ ಮಾಡ್ತೀನಿ, ಇಂಥ ದಿನ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ಮುಂಚೆನೇ ಒಂದು ಅಫಿಡವಿಟನ್ನು ಸಲ್ಲಿಸಿ ಆ ದಿನಾಂಕದಂದು ನೀವು ಕಡ್ಡಾಯವಾಗಿ ನೀವೇನು ಅಫಿಡವಿಟ್ ಸಲ್ಲಿಸಿರ್ತೀರೋ ಅದ್ರ ಪ್ರಕಾರವಾಗಿ ನಡ್ಕೋಬೇಕು ಸ್ನೇಹಿತರೆ. ಇದು Order fifteen clause A of C P C ಹೇಳುತ್ತೆ ಸ್ನೇಹಿತರೆ. ಮತ್ತು ಇದು ಅದು ಏನೆಲ್ಲ ಟೈಮು ಬಾಂಡ್ ಇರುತ್ತೆ, ಏನೆಲ್ಲ ಟೈಮು ಮೆನ್ಷನ್ ಮಾಡಿರ್ತಾರೆ ನೀವು ಅದನ್ನು ನೀವು ಪಾಲನೆ ಮಾಡಲೇಬೇಕು. ಮತ್ತು ಸ್ನೇಹಿತರೆ, ಇನ್ನೊಂದು ಪ್ರಮುಖವಾಗಿ ನೀವು ನೋಡ್ಬೋದು ಅಂತ ಹೇಳಿದ್ರೆ Order five rule nine A of C P C. ಸರಿಯಾಗಿ ಕೇಳಿಸ್ಕೊಳ್ಳಿ, Order five rule nine A of C P C. ಸ್ನೇಹಿತರೆ, ಹಿಂದೆ ಎಲ್ಲ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಕೇಸ್ ಫೈಲ್ ಮಾಡಿದ್ಮೇಲೆ ಸಮನ್ಸನ್ನು ಇಶ್ಯೂ ಮಾಡ್ತಾ ಇದ್ರು. ಸಮನ್ಸನ್ನು ಇಶ್ಯೂ ಮಾಡಿದ್ಮೇಲೆ ಯಾವ ವ್ಯಕ್ತಿಗೆ ಸಮನ್ಸ್ ಇಶ್ಯೂ ಆಗಿತ್ತು ಆ ವ್ಯಕ್ತಿಗೆ ಅಮೀನ್ದಾರ್, ಕೋರ್ಟ್ ಅಮೀನ್ದಾರ್ ಯಾರಿರ್ತಾರೆ ಅವರು ಖುದ್ದು ತಗೊಂಡೋಗಿ ಸರ್ವ್ ಮಾಡಬೇಕಾಗಿತ್ತು. ಅವರಿಲ್ಲ ಅಂದರೂ ಸಿ ಪಿ ಸಿ ಪ್ರಕಾರವಾಗಿ ರಕ್ತ ಸಂಬಂಧಿಗೆ ಜಾರಿ ಮಾಡಿದ್ರು ಸಹ ಅದು ಜಾರಿಗೆ ಆದಂಗೆ ಆಗ್ತಾಯಿತ್ತು. ಆದರೆ ಖುದ್ದು ಹೋಗ್ಬೇಕಾಗಿತ್ತು. ಕೆಲವೊಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ, ಕೇಸ್ ಹಾಕೋ ಟೈಮಲ್ಲಿ ಅವರು ಇರ್ತಾ ಇರಲಿಲ್ಲ, ಸಮನ್ಸ್ ತಗೋಗೋ ಟೈಮಲ್ಲಿ ಅವ್ರ ಊರಲ್ಲಿ ಇರ್ತಿಲ್ಲ, ಇಲ್ಲ ಊರು ಬಿಟ್ಟು ಬೇರೆ ಎಲ್ಲ ಹೋಗ್ತಾಯಿದ್ರು, ಮನೆ ಬೀಗ ಹಾಕೊಂಡು ಹೋಗ್ಬಿಡ್ತಿದ್ರು. ಅಂಥ ಸಂದರ್ಭದಲ್ಲಿ ಸಮನ್ಸು ಸಫಿಷಿಯೆಂಟಾಗಿ ಸರ್ವ್ ಆಗದೆ ಕೋರ್ಟ್ಗೆ ರಿಟರ್ನ್ ಬರ್ತಾಯಿತ್ತು. ಮತ್ತೆ ರೀಇಶ್ಯೂ ಸಮನ್ಸನ್ನು ಮಾಡಿಸಿ ಮತ್ತೆ ಕೋರ್ಟ್ ಅಮೀನ್ದಾರ್ ಯಾರು ಇರ್ತಾರೆ ಅವ್ರು ಹೋಗಿ ಸಮನ್ಸನ್ನು ಕೊಡಬೇಕಾಗಿತ್ತು. ಎಸ್ಪೆಷಲಿ ನೀವು ಕೇಸ್ ಸ್ಟಾರ್ಟ್ ಆದಾಗ ನಿಮ್ಮ ಕೇಸು ಡಿಲೇ ಆಗೋಕೆ ಇದೇ ಕಾರಣ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಮನ್ಸು ಸಫಿಷಿಯೆಂಟಾಗಿ ಸರ್ವ್ ಆಗೋಲ್ಲ. ಕೆಲವರು ಬೇಕು ಅಂತಲೇ ಅವಾಯ್ಡ್ ಮಾಡ್ತಾರೆ, ಸಮನ್ಸೇ ತಗೊಳ್ಳೋದಿಲ್ಲ. ಕೇಸ್ ಹಾಕಿದರೆ ಹಾಕೊಳ್ಳಿ ಬಿಡಿ, ಸಮನ್ಸೇ ತಗೊಳ್ಳೋದಿಲ್ಲ. ಅಥವಾ ಯಾರು ಒಂದು ಸಮನ್ಸ್ ಕೊಡೋಕೆ ಬಂದ್ರೇ ಅವರೇ ಖುದ್ದು ನಿಂತು ಅವ್ರ ಊರಲ್ಲಿಲ್ಲ, ಡೋರ್ ಲಾಕ್ ಆಗಿದೆ ಅಂತ ಹೇಳಿ ಏನೋ ಕಳಿಸ್ಬಿಡ್ತಾ ಇದ್ರು. ಆದರೆ ಇವಾಗ ಆ ನಾಟಕಗಳೆಲ್ಲ ನಡೆಯೋದಿಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ order five rule nine A ಪ್ರಕಾರವಾಗಿ ಇದು ನೋಟಿಸನ್ನು ಇಮೇಲ್ ಮುಖಾಂತರವೂ ಸಹ ಜಾರಿ ಮಾಡ್ಬೋದು, ಅಥವಾ ಎಸ್ ಎಮ್ ಎಸ್ ಮುಖಾಂತರವೂ ಜಾರಿ ಮಾಡ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ಮುಖಾಂತರನೂ ಜಾರಿ ಮಾಡ್ಬೋದು. ಏನು ಎಲೆಕ್ಟ್ರಾನಿಕ್ ಮಾಧ್ಯಮ ಅಂತ ನಾವೇನು ಹೇಳ್ತೀವಿ ಅದ್ರ ಮುಖಾಂತರ ಜಾರಿ ಮಾಡ್ಬೋದು. ಒಂದು ಡೆಲಿವರಿ ನೋಟ್ ಏನು ಬರುತ್ತೆ, ಈಗ ಎಸ್ ಎಮ್ ಎಸ್ ಮಾಡಿದರೆ ಡೆಲಿವರಿ ರಿಪೋರ್ಟ್ ಬರುತ್ತೆ, ಅದನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಅಥವಾ ವಾಟ್ಸಪ್ಪಲ್ಲಿ ಏನಾದ್ರು ಸಮನ್ಸನ್ನು ಸರ್ವ್ ಮಾಡಿದರೆ ಡಬಲ್ ಬ್ಲೂ ಟಿಕ್ ಏನು ಬರುತ್ತೆ ಅದನ್ನು ಕೋರ್ಟ್ಗೆ ಸಲ್ಲಿಸಿದ್ರೆ ಸಾಕು, ಅದು ಸಮನ್ಸ್ ಸರ್ವಿಸ್ ಆಗಿದೆ ಅಂತ ಲೆಕ್ಕ. ಯಾಕಂತ ಹೇಳಿದ್ರೆ ಡಬಲ್ ಟಿಕ್ ಬಂದು ಬ್ಲೂ ಬ್ಲೂ ಮಾರ್ಕ್ ಬಂತು ಅಂತ ಹೇಳಿದ್ರೆ ಆ ಸಮನ್ಸ್ ಅವ್ರು ನೋಡಿದ್ದಾರೆ ಅಂತ ಹೇಳಿದ್ರೆ, ನೋಡಿದ ಮೇಲೆ ಕಡ್ಡಾಯವಾಗಿ ಕೋರ್ಟಿಗೆ ಬರಬೇಕು. ಕೋರ್ಟಿಗೆ ಬಂದಮೇಲೆ ಮೀಡಿಯೇಷನ್ ರೆಫರ್ ಆಗುತ್ತೆ, ಮೀಡಿಯೇಷನ್ ಅಟೆಂಡ್ ಮಾಡಲೇಬೇಕು ಸ್ನೇಹಿತರೆ. ಹಾಗಾಗಿ ನನಗೆ ಸಮನ್ಸ್ ರೀಚ್ ಆಗಿಲ್ಲ, ನಂಗೆ ಸಮನ್ಸ್ ತಗೊಂಡಿಲ್ಲ ಅಂತೇಳ ಹೇಳೋದಕ್ಕೆ ಬರೋದೇ ಇಲ್ಲ. ಹಾಗಾಗಿ ಇದೊಂದು ಪ್ರಮುಖವಾದ ಒಂದು ಬದಲಾವಣೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದರಿಂದನೇ ತುಂಬ ಕೇಸ್ಗಳು ಲೇಟ್ ಆಗ್ತಾ ಇದೆ, ಲೇಟಾಗಿ ಹೋಗ್ತಾ ಇದೆ. ಇದನ್ನು ತುಂಬ ಉಪಯುಕ್ತ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ಆರ್ಡರ್ ಟ್ವೆಂಟಿ. ಆರ್ಡರ್ ಟ್ವೆಂಟಿಲಿ ಏನು ಹೇಳಿದೆ ಸ್ನೇಹಿತರೆ, judgment and decree. Judgment and ಡಿಕ್ರಿಯನ್ನು ಎಷ್ಟು ಕಾಲಾವಕಾಶದ ಒಳಗಡೆ, ಯಾವ ಸಮಯದ ಒಳಗಾಗಿ ಏನು ಜಡ್ಜ್ಮೆಂಟ್ ಆ್ಯಂಡ್ ಡಿಕ್ರಿ ಮಾಡಬೇಕು ಅಂತ ನಿಗದಿ ಮಾಡಿದ್ದಾರೆ ಸ್ನೇಹಿತರೆ. ಎಷ್ಟು ಟೈಮ್ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ತಿಂಗಳ ಒಳಗಾಗಿ. ಅಂದರೆ ಏನು ಡೇಟ್ ಆಫ್ ಫೈಲಿಂಗ್ ಏನಿದೆ, ಇವತ್ತು ಫೈಲ್ ಮಾಡಿದ್ರೆ ಇಪ್ಪತ್ನಾಲ್ಕು ತಿಂಗಳ ಒಳಗಾಗಿ, ಎರಡು ವರ್ಷದ ಒಳಗಾಗಿ ಅದು ಏನು ಒಂದು ಜಡ್ಜ್ಮೆಂಟ್ ಆ್ಯಂಡ್ ಡಿಕ್ರಿನ ಕಡ್ಡಾಯವಾಗಿ ಮಾಡಲೇಬೇಕು. ಹಾಗಾಗಿ ಡೇ ಬೈ ಡೇ ಕೇಸು ಇವತ್ತು ಹಾಕಿದ್ರೆ ನಾಳೆಗೆ ಹಾಕೋಬೋದು ಅಥವಾ ನೆಕ್ಸ್ಟ್ ವೀಕ್ಗೆ ಹಾಕ್ಬೋದು. ಟೈಮ್ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಿಮಗೆ ಟೈಮ್ ಕೊಡೋದಿಲ್ಲ. ಹಾಗಾಗಿ ಈಗಲೇ ಪ್ರಿಪೇರ್ ಆಗಿಬಿಡಿ. ಒಂದು ಕೇಸನ್ನು ಫೈಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಎರಡು ವರ್ಷ ಒಳಗಡೆ ಕೇಸು ಮುಗಿಸ್ಬೇಕು. ಯಾಕಂದರೆ ಕಾಯ್ದೆಗಳು ಬರ್ತಾ ಇರ್ತವೆ, ಅಮೆಂಡ್ಮೆಂಟ್ ತಿದ್ದುಪಡಿಗಳಾಗ್ತಾ ಇರ್ತವೆ, ಎಲ್ಲವೂ ಸರಿ. ಆದರೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ನಾವುಗಳೇ. ಆದ್ದರಿಂದ ಏನು ಒಂದು ಕಾಯ್ದೆನ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿಕೊಂಡು ನಾವು ಸಹ ಸರಿಯಾಗಿ ಯಾವುದೇ ರೀತಿಯಾದ ಎಕ್ಸ್ಟೆಂಡ್ ಟೈಮ್ ಎಕ್ಸ್ಟೆಂಡ್ ಮಾಡ್ದೇ ಕೇಸನ್ನು ಬೇಗ ಕಂಪ್ಲೀಟ್ ಮಾಡೋ ನಿಟ್ಟಿನಲ್ಲಿ ಕೈ ಒಂದು ಕೈ ಜೋಡಿಸ್ಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಏನು ಸಿ ಪಿ ಸಿಯಲ್ಲಿ ಬದಲಾವಣೆ ಮಾಡಿದರೆ ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಮಾಡಿರೋದು, ಈಗ ಈ ಸ ಗೌರ್ಮೆಂಟ್ ಏನಿದೆ ಆ ಗೌರ್ಮೆಂಟ್ ಮಾಡಿರೋದು ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಎಲ್ಲರೂ ಸಹ ಪಾಲನೆ ಮಾಡಿ ಮತ್ತು ನಿಮ್ಮ ಕೇಸ್ಗಳೇನಿದೆ ಬೇಗ ಬೇಗ ಮುಗಿಸ್ಕೊಳ್ಳಿ, ಇದರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದು ಕೊನೆಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಹೀಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ಮತ್ತು ಈ ವಿಚಾರನ ಸಾಧ್ಯವಾದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಮೂಡೋದಾಗಲಿ. ಮತ್ತು ಸ್ನೇಹಿತರೆ, ಇನ್ನೊಂದು ಹೇಳೋದು ಮರ್ತಿದ್ದೆ, ಏನಂತ ಹೇಳಿದ್ರೆ, ಯಾವ ಕೇಸು ಈಗ ಪ್ರಸ್ತುತ ಫೈಲ್ ಹೊಸ ಫೈಲಿಂಗ್ ಮಾಡ್ತಾ ಇದ್ದಾರೋ ಆ ಕೇಸಿಗೆ ಮಾತ್ರವೇ ಇದು ಅಪ್ಲಿಕೇಬಲ್. ಹಿಂದೆ ಎಷ್ಟೇ ಕೇಸ್ಗಳು ಪೆಂಡಿಂಗ್ ಇದ್ರೂ ಆ ಕೇಸ್ಗಳಿಗೆ ಇದು ಅಪ್ಲಿಕೇಬಲ್ ಅಪ್ಲಿಕೇಬಲ್ ಆಗೋದಿಲ್ಲ ಸ್ನೇಹಿತರೆ. ಸರಿಯಾಗಿ ತಿಳ್ಕೊಬಿಡಿ. ಯಾಕಂದರೆ ಸುಮಾರು ಜನಕ್ಕೆ ಅದು ಡೌಟ್ಸ್ ಇದೆ. ಯಾಕಂದರೆ ಹಿಂದೆ ಫೈಲ್ ಮಾಡಿದಾಗ ಈಗ ಆಲ್ರೆಡಿ ಚಾಲ್ತಿಯಲ್ಲಿರೋ ಕೇಸ್ಗೂ ಇದು ಅಪ್ಲಿ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದ್ರೆ ಖಂಡಿತವಾಗ್ಲೂ ಇಲ್ಲ. ಏನು ಹೊಸ್ದಾಗಿ ನೀವು ಕೇಸನ್ನು ಫೈಲ್ ಮಾಡ್ತಾ ಇದ್ದಾರೋ ಅವರಿಗೆ ಮಾತ್ರವೇ, ಇನ್ನು ಮುಂದಕ್ಕೆ ಯಾರ್ಯಾರು ಫೈಲ್ ಮಾಡ್ತೀರೋ ಅವ್ರಿಗೆ ಮಾತ್ರವೇ, ಆ ಕೇಸಿಗೆ ಮಾತ್ರವೇ ಈ ಕಾಯ್ದೆ ಅಪ್ಲಿಕೇಬಲ್ ಆಗುತ್ತೆ. ನೋಡೋಣ, ಮುಂದೆ ಏನಾದ್ರು ಹೈಕೋರ್ಟಲ್ಲಿ ರಿಟ್ ಅಪ್ಲಿಕೇಶನ್ ಹಾಕೊಂಡು ಏನಾದ್ರು ತಿದ್ದುಪಡಿ ತರ್ತಾರೋ, ಏನಾದ್ರು ಚೇಂಜಸ್ ಮಾಡ್ತಾರೋ ನೋಡ್ಕೊಳ್ಳೋಣ ಮುಂದಕ್ಕೆ. ಪ್ರಸ್ತುತ ಈಗ ಇರೋದು ಇಷ್ಟು ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಶುಭವಾಗಲಿ. Thank you.